ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಬೆಂಗಳೂರಲ್ಲಿ ಬಹಳಷ್ಟು ಜನರು ಮೆಟ್ರೋವನ್ನು ಅವಲಂಬಿಸಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ, ಬೆಳಗ್ಗೆ ಮತ್ತು ಸಂಜೆ ವೇಳೆ ಹೋದರೆ ನಿಲ್ಲೋಕ್ಕೂ ಜಾಗ ಸಿಗಲ್ಲ, ಟ್ರಾಫಿಕ್ ಜಾಮ್ ಆಗಲ್ಲ, ಹೋಗಬೇಕಾದ ಜಾಗಕ್ಕೆ ಬೇಗ ಹೋಗಬಹುದು ಅಂತ. ಆದರೆ ಈಗ ಅದೇ metro ದರ 47% ಜಾಸ್ತಿ ಆಗಿದೆ. ಇದು ಸರ್ಕಾರ ಹೇಳ್ತಾ ಇರೋದು. ಆದರೆ ನಿಜವಾಗ್ಲೂ ಜಾಸ್ತಿ ಆಗಿರೋದೆಷ್ಟು? ಇನ್ನು ಕೆಲವರು ಇದನ್ನು ರಾಜ್ಯ ಸರ್ಕಾರ ಜಾಸ್ತಿ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಇದನ್ನು ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿದೆ ಅಂತ ಹೇಳ್ತಾರೆ. ಇನ್ನು ನಮ್ಮ ರಾಜಕಾರಣಿಗಳು ಒಬ್ಬರ ಮೇಲೊಬ್ಬರು ಹೇಳ್ತಾ ಜನರ ಕಣ್ಣಿಗೆ ಮಣ್ಣನ್ನು ಹಾಕೋ ಕೆಲಸವನ್ನು ಮಾಡ್ತಾನೇ ಇರ್ತಾರೆ. ಹಾಗಾದರೆ ಈ ನಮ್ಮ metro ಕರ್ನಾಟಕ ಸರ್ಕಾರದ ಅಧೀನದಲ್ಲಿದೆಯಾ? ದರ ಹೆಚ್ಚಳ ಮಾಡಿದ್ಯಾರು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬೆಂಗಳೂರಲ್ಲಿ ನಮ್ಮ metro ಇದೆ. ಆದರೆ ಬಹಳಷ್ಟು ಜನರು ಇದೇ ಮೆಟ್ರೋದಲ್ಲಿ ಓಡಾಡ್ತಾರೆ. ಯಾಕಂದರೆ ಟ್ರಾಫಿಕ್ ಸಮಸ್ಯೆ, ಸಮಯದ ಉಳಿತಾಯ ಮಾಡಬೇಕು, ಜೊತೆಗೆ ಪೀಕ್ ಅವರ್ಸಲ್ಲಿ ಓಡಾಡೋಕ್ಕೆ ಸುಲಭ ಆಗುತ್ತೆ ಅನ್ನೋದು ಬಹಳಷ್ಟು ಜನರ ಯೋಚನೆ. ಇಂತಹ ಸಂದರ್ಭದಲ್ಲಿ metro ದರ ಹೆಚ್ಚಳ ಆಗಿದೆ. BMRCL ಹೇಳಿದೆ 47% ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದ್ದೀವಿ ಅಂತ. ಇದನ್ನು ಲೂಟಿ ಅಂತಿರೋ ಇಲ್ಲಾಂದರೆ ಹಗಲು ದರೋಡೆ ಅಂತಿರೋ ಏನಾದರೂ ಅಂದ್ಕೊಳ್ಳಿ. ಒಟ್ಟಿನಲ್ಲಿ ಜನರ ಕಣ್ಣಿಗೆ ಕಾಣೋ ರೀತಿ ದರೋಡೆಯನ್ನು ಮಾಡ್ತಾ ಇದ್ದಾರೆ. ಜನರು ಓಡಾಡಲ್ಲ ಅಂತ KSRTC ಮತ್ತು BMTC ದರವನ್ನು ಹೆಚ್ಚಳ ಮಾಡ್ತಾರೆ. ಉಚಿತಗಳನ್ನು ಕೊಡ್ತೀವಿ, ಅದರಿಂದ ಲಾಸ್ ಆಗ್ತಾ ಇದೆ ಅಂತ ದರವನ್ನು ಹೆಚ್ಚಳ ಮಾಡಿದರು. ಜನರು ಹೆಚ್ಚಾಗಿ ಓಡಾಡ್ತಾರೆ ಅಂದರೆ ಅದರ ದರವನ್ನು ಕಡಿಮೆ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಅಷ್ಟೇ ಇಡಬೇಕಾಗತ್ತೆ. ಮಾಡಿದ್ರೂ ಸ್ವಲ್ಪ ಜಾಸ್ತಿ ಮಾಡಬೇಕಾಗತ್ತೆ. ಅದರಲ್ಲೂ metro ಓಡೋದು ವಿದ್ಯುತ್ನಿಂದ, ಅದಕ್ಕೆ ಪೆಟ್ರೋಲ್ ಇಲ್ಲ ಅಂದರೆ ಡೀಸೆಲ್ ಹಾಕಬೇಕಾಗಿಲ್ಲ. ಇದನ್ನು ಜನಸ್ನೇಹಿ ಮಾಡದೆ 47% ಜಾಸ್ತಿ ಮಾಡ್ತಾರೆ. ಅಂದರೆ ಏನು ತೊಗೊಂಡು ಹೊಡಿಬೇಕು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಾಜಕಾರಣಿಗಳು ಬಾಯ್ ಬಡ್ಕೋತಾರೆ, ಸಾರ್ವಜನಿಕ ಸಾರಿಗೆಯನ್ನು ಬಳಸಿ ಅಂತ. ಸ್ವಂತ ವಾಹನ ಬಳಸೋದನ್ನು ಕಮ್ಮಿ ಮಾಡಿ, ವಾಯು ಮಾಲಿನ್ಯ ಜಾಸ್ತಿ ಆಗ್ತಾಯಿದೆ. BMTCಲಿ ಓಡಾಡೋಕ್ಕೆ ಹೋದರೆ ಅಲ್ಲೂ ಬಸ್ ದರ ಹೆಚ್ಚಳ, KSRTCಲಿ ಓಡಾಡೋಕ್ಕೆ ಹೋದರೆ ಅಲ್ಲೂ 1 to double ಆಗೋಗಿದೆ. ಅದೇ ಬಾಳು ಎಲ್ಲ ಕಡೆ ಹೋದರು. ಇನ್ನು ಮೆಟ್ರೋದಲ್ಲಿ ಓಡಾಡ್ತೀವಿ ಅಂದರೆ ಅದು ಕೂಡ ಈಗ ದುಬಾರಿಯಾಗಿದೆ. ಮೆಟ್ರೋದಲ್ಲಿ ಓಡಾಡೋದು ಶ್ರೀಮಂತರಲ್ಲ ಕಣ್ರಿ, ಮಧ್ಯಮ ವರ್ಗದವರು, ಕೆಳ ಮಧ್ಯಮ ವರ್ಗಕ್ಕೆ ಸೇರಿದವರು, ಶ್ರಮಿಕ ವರ್ಗದವರು, ಇವರೆಲ್ಲರೂ ಮೆಟ್ರೋದ ಮೇಲೆ ಅವಲಂಬಿತರಾಗಿರ್ತಾರೆ. ಇಂಥ ಸಮಯದಲ್ಲಿ ದರವನ್ನು ಡಬಲ್ ಮಾಡಿದರೆ ಏನು ಮಾಡಬೇಕು? ಜನರ ಕತೆ ಏನಾಗಬೇಕು? ಇದನ್ನು ಯಾರು ಯೋಚನೆ ಮಾಡಲ್ಲ. ನಾವು ಕೂಡ ಇಂತಹ ವಿಚಾರಗಳಿಗೆ ಪ್ರತಿಭಟನೆ ಮಾಡೋದಾಗಲಿ ಖಂಡಿಸೋದಾಗಲಿ ಮಾಡಲ್ಲ ಬಿಡಿ. ಬರೀ ನನ್ನದು ಆ ಪಕ್ಷ, ನನ್ನದು ಈ ಪಕ್ಷ, ನನ್ನವನು ಆ ನಾಯಕ, ನನ್ನವನು ಈ ನಾಯಕ ಅಂತ ಬಡ್ದಾಡ್ಕೊಂಡು ಒದ್ದಾಡ್ತಾ ಇರ್ತೀವಿ. ಗೆಳೆಯರೆ, BMRCL ಹೇಳ್ತಾ ಇದೆ 47% ಅಂತ. ಆದರೆ ಅದು ಫಸ್ಟ್ ಸ್ಟಾಪ್ ಇಂದ ನೀವು ಲಾಸ್ಟ್ ಸ್ಟಾಪ್ಗೆ ಹೋದರೆ ಮಾತ್ರ 47%. ಇನ್ನು ಯಾವುದೇ ಕಡೆಯಿಂದ ಹತ್ತಿ ಯಾವುದೋ ಸೆಂಟ್ರಲ್ಲಿ ನೀವು ಮಧ್ಯದಲ್ಲಿ ಇಳಿದುಕೊಳ್ತೀನಿ ಅಂದರೆ 70%, 80%, 90%, 100% ಕೂಡ ಜಾಸ್ತಿ ಆಗಿದೆ. ಅಂದರೆ ಡಬಲ್ ಕೂಡ ಆಗಿದೆ. ಯಾರೆಲ್ಲ ಇದುವರೆಗೂ ತಿಂಗಳಿಗೆ 2,000 ಮೆಟ್ರೋಗೆ ಎತ್ತಿ ಇಡ್ತಾ ಇದ್ರಿ, ಅವರೆಲ್ಲರೂ ಇನ್ನು ಮುಂದೆ 4,000 ಎತ್ತಿಟ್ಕೊಳ್ಳಿ. ಮಧ್ಯಮ ವರ್ಗದವರ ಸಂಬಳವೇ 12,000ರಿಂದ 15,000 ಇರುತ್ತೆ. ಅದರಲ್ಲಿ ಮೆಟ್ರೋಗೆ 4,000 ಕೊಡಬೇಕು ಅಂದರೆ ಸಾಮಾನ್ಯ ಜನರು ಹೇಗ್ರಿ ಬದುಕಬೇಕು? ಇಷ್ಟೊಂದು ದರವನ್ನು ಜಾಸ್ತಿ ಮಾಡಿದರೆ ಜನರು metro ಹತ್ತಲ್ಲ, ಮೆಟ್ ತಗೊಂಡು ಹೊಡಿಬೇಕು ಅಂದ್ಕೊಂಡು metro ಹತ್ತೋದನ್ನೇ ಬಿಡ್ತಾರೆ. BMRCL ಯೋಚನೆ ಏನಂದರೆ ಬಂಡವಾಳವನ್ನು ಜಾಸ್ತಿ ಮಾಡ್ಕೋಬೇಕು, ಇನ್ನಷ್ಟು metro ಮಾಡಬೇಕು, ಇನ್ನೊಂದಷ್ಟು ಮಾರ್ಗಗಳನ್ನು ಹೆಚ್ಚಿಸಬೇಕು ಅನ್ನೋ ಉದ್ದೇಶ ಇರುತ್ತೆ. ಇಷ್ಟೆಲ್ಲ ದರವನ್ನು ಹೆಚ್ಚಳ ಮಾಡಿದರೆ ಜನರು ಮೆಟ್ರೋದಿಂದ ದೂರ ಆಗ್ತಾರೆ. ಮೆಟ್ರೋಗೆ ಹೋಗೋ ದುಡ್ಡಲ್ಲಿ ಬೈಕ್ ಇಲ್ಲ ಅಂದರೆ ಆಟೋ ಹತ್ಕೊಂಡು ಹೋಗ್ತೀನಿ ಅನ್ನೋ ಯೋಚನೆ ಬರುತ್ತೆ. ಆ ಯೋಚನೆ ಶುರುವಾದರೆ ಮುಗೀತು. ಟ್ರಾಫಿಕ್ ಇದ್ರೂ ಪರವಾಗಿಲ್ಲ, 1 ಗಂಟೆ ಮೊದಲೇ ಹೊರಡ್ತೀನಿ ಪರವಾಗಿಲ್ಲ, ಇಷ್ಟೊಂದು ದುಡ್ಡು ಕೊಡೋಕೆ ಆಗಲ್ಲ ಅನ್ನೋರು ಸಹಜವಾಗಿ ಮನಸ್ಸಿಗೆ ಬಂದೇ ಬರುತ್ತೆ. ಸ್ಮಾರ್ಟ್ ಕಾರ್ಡ್ 50 ರೂಪಾಯಿ ಇದ್ದದ್ದು ಈಗ 90 ರೂಪಾಯಿ ಆಗಿದೆ. ಗೆಳೆಯರೆ, ಇನ್ನು ಇದನ್ನು ಜಾಸ್ತಿ ಮಾಡಿದವರು ಯಾರು? ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ? BJP ನಾಯಕರು ಲಜ್ಜೆಗೆಟ್ಟವರ ಹಾಗೆ ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ. BMTC, KSRTC ದರವನ್ನು ಹೆಚ್ಚಳ ಮಾಡಿದ್ರು ಇವರು ವಸೂಲಿ ರಾಮಯ್ಯ ಅಂತ ಟೀಕೆ ಮಾಡ್ತಾ ಇದ್ದಾರೆ. ಇನ್ನು DK shivakumar ಅವರನ್ನು ಕೇಳಿದರೆ BMRCLಗೆ ನಾವು ತಲೆ ಹಾಕಲ್ಲ, ಸಮಿತಿಯನ್ನು ರಚನೆ ಮಾಡಿದ್ರು, ಅದು ಒಂದು ವರದಿಯನ್ನು ಕೊಟ್ಟಿತ್ತು, ಅದರ ಪ್ರಕಾರವಾಗಿ ದರ ಹೆಚ್ಚಳ ಆಗಿದೆ ಅಂತಾರೆ. ಇದು ಜನರ ಒಳಗೆ ಗೊಂದಲವನ್ನು ಸೃಷ್ಟಿ ಮಾಡಿದೆ. ಇದು ಕೇಂದ್ರ ಸರ್ಕಾರದ ಇಲ್ಲಾಂದ್ರೆ ರಾಜ್ಯ ಸರ್ಕಾರದ? ಯಾರು ಈ metro ದರವನ್ನು ಹೆಚ್ಚಳ ಮಾಡಿರೋದು, ಯಾರ ವಿರುದ್ಧ ಪ್ರತಿಭಟನೆ ಮಾಡಬೇಕು, ಯಾರನ್ನು ದೂಷಿಸಬೇಕು ಅನ್ನೋದೇ ಗೊತ್ತಾಗದೆ ಜನರೇ ಕನ್ಫ್ಯೂಸ್ ಆಗಿದ್ದಾರೆ. ರಾಜಕಾರಣಿಗಳು ಕಳ್ಳರು, ನಾಟಕ ಮಾಡೋರು ಅಂತ ಯಾಕೆ ಹೇಳ್ತೀನಿ ಅಂದರೆ ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ರಾಜಕಾರಣಿಗಳು ಹೇಗೆ ಜನರನ್ನ ಬಕ್ರಗಳನ್ನು ಮಾಡಿ ಬಡಿದು ಬಾಯಿಗೆ ಹಾಕೊಳ್ತಾ ಇದ್ದಾರೆ. ಜನ ಪ್ರಶ್ನೆ ಮಾಡೋಕೆ ಹೋದರೆ ಮೈಗೆ ಎಣ್ಣೆ ಹಾಕ್ಕೊಂಡು ಅವನ ಮೇಲೆ ಇವನು, ಇವನ ಮೇಲೆ ಅವನು ಹೇಳ್ಕೊಂಡು ಹೇಗೆ ಜಾರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ, BMRCL ರಾಜ್ಯ ಸರ್ಕಾರದ ಕೆಳಗೆ ಬರೋ ಸಂಸ್ಥೆ ಅಲ್ಲ, ಅಥವಾ ಕೇಂದ್ರ ಸರ್ಕಾರದ ಕಂಟ್ರೋಲ್ನಲ್ಲಿರೋ ಸಂಸ್ಥೆಯೂ ಅಲ್ಲ. metro ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಜಂಟಿ ಉದ್ಯಮ. ರಾಜ್ಯ ಸರ್ಕಾರಕ್ಕಿಂತ ಹೆಚ್ಚಾಗಿ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇರುತ್ತೆ ಕೆಲವೊಂದು ವಿಷಯಗಳಲ್ಲಿ. ಗೆಳೆಯರೆ, 2011ರಲ್ಲಿ ನಮ್ಮ metro ಶುರುವಾಗುತ್ತೆ. ಆದರೆ 2017ರವರೆಗೆ ಟಿಕೆಟ್ ದರವನ್ನು ಹೆಚ್ಚಳ ಮಾಡಲಿಲ್ಲ. 2017ರಲ್ಲಿ BMRCL ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಒಪ್ಪಿಗೆ ಪಡೆದು 15%ರಷ್ಟು ಟಿಕೆಟ್ ದರವನ್ನು ಹೆಚ್ಚಳ ಮಾಡುತ್ತೆ. 15% ಅಂದಾಗ ಅದು 6 ವರ್ಷಗಳ ನಂತರ. ಜನರಿಗೆ ಅದು ದೊಡ್ಡ ವಿಷಯ ಅನ್ನಿಸ್ಲಿಲ್ಲ. 2017ರಿಂದ 2025ರವರೆಗೆ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿಲ್ಲ. ಅದು ಸರಿ. ಈಗಲೂ ಜಾಸ್ತಿ ಮಾಡೋದು ಬೇಡ ಅಂತ ಯಾರೂ ಹೇಳ್ತಾ ಇಲ್ಲ. ಮಾಡೋದನ್ನು ಸರಿಯಾದ ರೀತಿಯಲ್ಲಿ ಮಾನ ಮರ್ಯಾದೆ ಇರೋರ ಥರ ಮಾಡಿ ಅಂತ ಹೇಳ್ತಾ ಇರೋದು. ಒಂದೇ ಸಲ ಡಬಲ್ ಹೆಚ್ಚಳ ಮಾಡಿದರೆ ತೊಂದರೆ ಯಾರಿಗೆ ಆಗಲ್ಲ ಹೇಳಿ. 2017ರಿಂದ ಇಲ್ಲಿಯವರೆಗೆ ದರ ಹೆಚ್ಚಳ ಆಗಿರಲಿಲ್ಲ. ಹಾಗಾಗಿ BMRCL ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರ ಬರೆಯುತ್ತೆ. ಇದು ಕೇಂದ್ರ ರೈಲ್ವೆ ಸಚಿವಾಲಯಕ್ಕೆ ಪತ್ರ ಹೋಗಿ ತಲುಪುತ್ತೆ. ನಾವು ಕಳೆದ 8 ವರ್ಷಗಳಿಂದ ದರವನ್ನು ಹೆಚ್ಚಳ ಮಾಡಿಲ್ಲ, ಮಾರ್ಗಗಳನ್ನು ವಿಸ್ತರಣೆ ಮಾಡಬೇಕು, ಅನುಮತಿಯನ್ನು ಕೊಡಿ ಅಂತ.
ಆಗ ಕೇಂದ್ರ ಸರ್ಕಾರ ಮೂವರು ಸದಸ್ಯರ ದರ ನಿಗದಿ ಸಮಿತಿಯನ್ನು ರಚನೆ ಮಾಡುತ್ತೆ. ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಆರ್ ತರುಣಿ ನೇತೃತ್ವದ ಸಮಿತಿ ಇದು. ಈ ಸಮಿತಿ ಜನರ ಹತ್ತಿರ ಸಲಹೆಗಳನ್ನು ಪಡೆದುಕೊಳ್ಬೇಕಾಗತ್ತೆ. ಸುಮಾರು 2000 ಸಲಹೆಗಳನ್ನು ಬಂದಿದ್ವು. ಸಲಹೆಯಲ್ಲಿ ಬಹುತೇಕರು ಆಕ್ಷೇಪಣೆಯನ್ನು ಸಲ್ಲಿಸಿದ್ರು. ದರ ಹೆಚ್ಚಳ ಮಾಡೋದು ಬೇಡ, ಮಾಡಿದ್ರೂ ಸ್ವಲ್ಪ ದರವನ್ನು ಹೆಚ್ಚಳ ಮಾಡಿ ಅನ್ನೋ ಸಲಹೆಯನ್ನು ಕೊಟ್ಟಿದ್ರು. ಆದರೆ ಈ ಸಮಿತಿ ಇದೆಯಲ್ಲ, ಆ ಸಲಹೆಯನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಲಿಲ್ಲ. ದರ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ BMRCLಗೆ ಒಂದು ವರದಿಯನ್ನು ಕೊಡ್ತಾರೆ. ಆ ವರದಿಯ ಆಧಾರದ ಮೇಲೆ ಕೇಂದ್ರ ರೈಲ್ವೆ ಸಚಿವಾಲಯದ ಕಾರ್ಯದರ್ಶಿ ನೇತೃತ್ವದಲ್ಲಿ ಜನವರಿ 17ನೇ ತಾರೀಕು ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಕೇಂದ್ರವನ್ನು ಪ್ರತಿನಿಧಿಸಿದ್ದು ಕೇಂದ್ರ ಸರ್ಕಾರದ ಕಾರ್ಯದರ್ಶಿ, ಹಾಗೆ ರಾಜ್ಯ ಸರ್ಕಾರವನ್ನು ಪ್ರತಿನಿಧಿಸಿದ್ದು ರಾಜ್ಯ ಸರ್ಕಾರದ ಕಾರ್ಯದರ್ಶಿ. ಇದರ ಜೊತೆಗೆ BMRCL MD ಇರ್ತಾರೆ, ಇನ್ನಷ್ಟು ಅಧಿಕಾರಿಗಳು ಇರ್ತಾರೆ. ಇವರೆಲ್ಲರೂ ಸೇರಿ ದರವನ್ನು ಕೊಟ್ಟಿದ್ದಾರೆ. ಇಲ್ಲ ಕೇಂದ್ರ, ರಾಜ್ಯ, BMRCL ಜೊತೆಗೆ ಅಧಿಕಾರಿಗಳು ಎಲ್ಲರೂ ಮಂಡಳಿ ಸಭೆ ನಡೆಸಿ ಸಮಿತಿಯ ವರದಿಗೆ ಒಪ್ಪಿಗೆಯನ್ನು ಕೊಡ್ತಾರೆ. ನಂತರ ಕೇಂದ್ರ ಸರ್ಕಾರ ಫೆಬ್ರವರಿ 1ನೇ ತಾರೀಕು ದರ ಹೆಚ್ಚಳಕ್ಕೆ ಆದೇಶವನ್ನು ಹೊರಡಿಸುವ ನಿರ್ಧಾರ ತೆಗೆದುಕೊಳ್ಳುತ್ತೆ. ಆಗ PC Mohan ಅವರು ಒಂದು ಟ್ವೀಟ್ ಮಾಡಿ ಇದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸ್ತಾರೆ. ಆಗ PC Mohan ಅವರ ಮನವಿಯನ್ನು ಕೇಂದ್ರ ಸರ್ಕಾರ ಪುರಸ್ಕರಿಸುತ್ತೆ. ಇದನ್ನ ಖುದ್ದು PC Mohan ಅವರೇ ಹೇಳಿಕೊಂಡಿದ್ರು. ಅದಾದ ನಂತರ ದೆಹಲಿ ಚುನಾವಣೆಯ ಫಲಿತಾಂಶ ಬಂದ ಮಾರನೇ ದಿನವೇ BMRCLಗೆ ಸೂಚನೆಯನ್ನು ಕೊಡುತ್ತೆ, ದರವನ್ನು ಹೆಚ್ಚಳ ಮಾಡಿ ಅಂತ. ಅದಕ್ಕೂ ಮೊದಲು ಕೇಂದ್ರ ಸರ್ಕಾರ PC Mohan ಮನವಿ ಮಾಡಿಕೊಂಡ ನಂತರ BMRCL ಅವರನ್ನ ಕೇಳುತ್ತೆ, ಯಾವ ಮಾನದಂಡದ ಮೇಲೆ ದರವನ್ನು ಹೆಚ್ಚಳ ಮಾಡ್ತಾ ಇದ್ದೀರಿ ಅಂತ. BMRCL ಅದಕ್ಕೆ ಸ್ಪಷ್ಟನೆಯನ್ನು ಕೊಡುತ್ತೆ. ಅದೇ ಆಧಾರದ ಮೇಲೆ ದರ ಹೆಚ್ಚಳ ಮಾಡಿದ್ದಾರೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು BMRCL ಮೂರು ಸಂಸ್ಥೆಗಳು ಸೇರಿ ದರವನ್ನು ಹೆಚ್ಚಳ ಮಾಡಿವೆ. ಆದರೆ ಈಗ ಕೇಳಿದರೆ ಅವನೇ ಅವನ ಮೇಲೋ ಇವನು, ಇವನ ಮೇಲೆ ಅವನು ಹೇಳ್ಕೊಂಡು ಓಡಾಡ್ತಾರೆ ಈ ರಾಜಕಾರಣಿಗಳು. ಒಟ್ಟಿನಲ್ಲಿ ಯಾರ ಮೇಲೆ ಯಾರು ಹೇಳ್ತಾರೋ ಗೊತ್ತಿಲ್ಲ. ಜನರನ್ನು ಮಂಗ ಮಾಡಿ ಯಾಮಾರಿಸ್ಕೊಂಡು ಈ ರೀತಿಯಾಗಿ ಜನರನ್ನು ಕೊಳ್ಳೆ ಹೊಡಿತಾರೆ, ಹಗಲು ದರೋಡೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವರನ್ನೆಲ್ಲ ಏನಂತ ಕರಿಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ಅದನ್ನು ಕಮೆಂಟ್ಸಲ್ಲೇ ತಿಳಿಸಿ. ಇದು ಗೆಳೆಯರೆ ನಮ್ಮ metro ದರ ಹೆಚ್ಚಳದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.